ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಯಾಕಂತಂದ್ರೆ ಅವ್ರಿಗೆ ಮೊದಲು ನೀವು ನಾಲ್ಕು ಪರ್ಸೆಂಟ್ ಇದ್ದಿದ್ದನ್ನು ತೆಗೆದಿದ್ರು ನಾವು. ಅವರ ಉದ್ದೇಶ ಮುಸಲ್ಮಾನ್ ಬಂಧುಗಳಿಗೆ ಕೊಡಬೇಕು ಅನ್ನೋದೇ.
ರಾಜ್ಯ ಸರ್ಕಾರ ಮುಸ್ಲಿಮರ ಪರವಾಗಿ ಹೆಚ್ಚಿನ ಒಲವನ್ನು ತೋರಿಸ್ತಾ ಇರುವಂಥದ್ದು, ಅವರ ತುಷ್ಟೀಕರಣ ನೀತಿಯ ಬಗ್ಗೆ ಬಿಜೆಪಿ ಸಿಡಿದೆದ್ದಿದೆ. ಇವತ್ತಿನ ಸದನದಲ್ಲಿ ಅದನ್ನೇ ಪ್ರತಿಭಟನೆ ಮಾಡುವಂಥ ನಿರೀಕ್ಷೆಗಳು ಕೂಡ ಕಾಣಿಸ್ತಾ ಇವೆ. ಯಾಕಂದ್ರೆ ಬಜೆಟ್ನಲ್ಲಿ ಈಗಾಗಲೇ ಅತ್ಯಂತ ಹೆಚ್ಚಿನ ಕೊಡುಗೆಗಳನ್ನು ಅಲ್ಪಸಂಖ್ಯಾತರಿಗೆ ಘೋಷಣೆ ಮಾಡಿರುವಂಥದ್ದು, ಅದರಲ್ಲೂ ಮುಸ್ಲಿಮರಿಗೆ ಹೆಚ್ಚಿನ ಕೊಡುಗೆಗಳಿತ್ತು. ಈ ಘೋಷಣೆಯ ಜೊತೆಗೇನೆ ಈಗ ಮತ್ತೆ ಮೀಸಲು ವಿಚಾರದಲ್ಲಿ ಕೂಡ ಬಿಜೆಪಿ ಏನು ನಾಲ್ಕು ಪರ್ಸೆಂಟ್ ಮೀಸಲೇನು ಧರ್ಮದ ಆಧಾರದ ಮೇಲೆ ಮೀಸಲಾತಿ ಕೊಡಬಾರದು ಅನ್ನುವುದನ್ನ ಬಿಜೆಪಿ ಅದನ್ನ ಸಂವಿಧಾನಬದ್ಧವಾಗಿ ತೆಗೆದಿತ್ತು ನಾಲ್ಕು ಪರ್ಸೆಂಟ್ ಮೀಸಲಾತಿಯನ್ನ, ಅದನ್ನ ಮತ್ತೆ ಕೊಡುವ ವಿಚಾರದಲ್ಲಿ, ಗುತ್ತಿಗೆಗಳ ವಿಚಾರದಲ್ಲಿ ಮುಸ್ಲಿಮರಿಗೆ ಮೀಸಲಾತಿ ಕೊಡುವಂಥದ್ದು, ಇದನ್ನ ಕಾನೂನು ಬಾಹಿರವಾಗಿ ಕಾಂಗ್ರೆಸ್ ತನ್ನ ಏನು ಆ ಆಡಳಿತದ ಅವರಿಗೆ ಸಿಕ್ಕಿರುವಂಥ ಅಧಿಕಾರವನ್ನ ಬಳಸಿಕೊಂಡು ಅದನ್ನ ಏನು ಮುಸ್ಲಿಮರಿಗೆ ತುಷ್ಟೀಕರಣ ಮಾಡೋದಕ್ಕೋಸ್ಕರನೇ ಇದನ್ನ ಮಾಡ್ತಾ ಇದೆ. ಇಲ್ಲಿ ಮುಸಲ್ಮಾನರಿಂದ ಯಾವ ಸಮಸ್ಯೆನೂ ಇಲ್ಲ, ಆದ್ರೆ ಆ ಹಿಂದೂಗಳಲ್ಲಿ ಕೆಲವರು ಇರುವಂಥವ್ರು ಇದ್ದಾರಲ್ಲ, ಅವರನ್ನು ಓಲೈಸೋದಕ್ಕೆ ಇರುವಂಥವ್ರು, ಅವರಿಂದ ಆಗ್ತಾ ಇರುವಂಥ ಸಮಸ್ಯೆ ಇದು ಅಂತ ಬಿಜೆಪಿ ಹೇಳ್ತಾ ಇದೆ. ಇದ್ರ ಬಗ್ಗೆ ಛಲವಾದಿ ನಾರಾಯಣ ಸ್ವಾಮಿ ಅವರು ಏನು ಬಿಜೆಪಿಯ ವಿಧಾನ ಪರಿಷತ್ ವಿರೋಧ ಪಕ್ಷದ ನಾಯಕರು ಮಾತಾಡಿದ್ದಾರೆ. ಬಿಜೆಪಿ ಎರಡೂ ಸದನಗಳಲ್ಲಿ, ವಿಧಾನ ಪರಿಷತ್ ವಿಧಾನಸಭೆಯಲ್ಲಿ ತೀವ್ರವಾಗಿ ಇದನ್ನು ಖಂಡಿಸಲಿದೆ. ಯಾವುದೇ ಕಾರಣಕ್ಕೂ ಇದು ಆಗಬಾರದು, ಇದು ತಾರತಮ್ಯ, ಇದನ್ನ ಒಳ ಮೀಸಲಾತಿ ಮಾಡಿ. ಈಗ ಯಾರ್ಯಾರೆಲ್ಲ ಕೆಳ ವರ್ಗದ ಜನ ಇದ್ದಾರೋ ಅವರಿಗೆ ಒಳ ಮೀಸಲಾತಿಯನ್ನ ಕೊಡಿ, ಆದರೆ ಈ ರೀತಿಯ ಏನು ಧರ್ಮಾಧಾರಿತ ಮೀಸಲಾತಿಯನ್ನ ಒಪ್ಪೋದಿಲ್ಲ. ಅದನ್ನ ನಮ್ಮ ಏನು ಬಿಜೆಪಿ ಕೇಂದ್ರ ಕೂಡ ಇದನ್ನ ಹೇಳಿದೆ, ಈ ರೀತಿ ಆಗೋದು ತಪ್ಪು ಅಂತ ಹೇಳಿ, ಹಾಗಾಗಿ ನಾವು ಅದನ್ನು ವಿರೋಧಿಸ್ತೀವಿ ಅಂತ ಬಿಜೆಪಿ ಇವತ್ತು ಸದನಗಳಲ್ಲಿ ಇದನ್ನೇ ಪ್ರತಿಭಟನೆಯನ್ನ ಇಟ್ಕೊಂಡು ಕಾಂಗ್ರೆಸ್ಸನ್ನ ಹಣಿಯುವಂತ ಸಾಧ್ಯತೆ ಕಾಣಿಸ್ತಾ ಇದೆ.
ಅವರನ್ನ ನೆಪಕ್ಕೆ ಜೊತೆಯಲ್ಲಿ ಸೇರಿಸಿದಂಗೆ ಮಾಡಿದ್ದಾರೆ. ಅವರ ಘೋಷಣೆ ಇದ್ದಿದ್ದು ನಾಲ್ಕು ಪರ್ಸೆಂಟ್ ರಿಸರ್ವೇಶನ್ ಯಾಕಂತಂದ್ರೆ ಅವ್ರಿಗೆ ಮೊದಲು ನೀವು ನಾಲ್ಕು ಪರ್ಸೆಂಟ್ ಇದ್ದಿದ್ದನ್ನು ತೆಗೆದಿದ್ರು ನಾವು. ಮತ್ತೆ ಇವರೆಲ್ಲರೂ ಸೇರಿದ ಮೇಲೆ ನಾಲ್ಕೇ ಪರ್ಸೆಂಟ್ ಯಾಕಿದೆ ಅಂದ್ರೆ ಅವರ ಉದ್ದೇಶ ಮುಸಲ್ಮಾನ್ ಬಂಧುಗಳಿಗೆ ಕೊಡಬೇಕು ಅನ್ನೋದೇ. ಅಂದ್ರೆ ಇವತ್ತೇನಾಗಿದೆ, ನಮ್ಮ ರಾಷ್ಟ್ರೀಯ ನಾಯಕರು ಹೇಳಿದ್ದಾರೆ ಇದು ದೇಶ ವಿರೋಧ ನೀತಿ. ಇವತ್ತು ನೀವು ನೋಡಿದರೆ ನಿನ್ನೆ ಮೊನ್ನೆ ಸೋಷಿಯಲ್ ಮೀಡಿಯಾಗಳಲ್ಲಿ ಪತ್ರಿಕೆಗಳಲ್ಲಿ ರಾರಾಜಿಸ್ತಾ ಇದೆ. ನಾವು ಈಗಾಗಲೇ ವೆಸ್ಟ್ ಬೆಂಗಾಲ್ನಲ್ಲಿ ನಲವತ್ತೊಂದು ಪರ್ಸೆಂಟ್ ಆಗಿಬಿಟ್ಟಿದ್ದೇವೆ. ನಮಗೆ ಯಾರ ಇದು ಬೇಕಾಗಿಲ್ಲ, ಹಂಗೂ ಬೇಕಾಗಿಲ್ಲ. ಈಗ ನಾವು ಚುನಾವಣೆಗೆ ನಾವೇ ಸ್ಪರ್ಧೆ ಮಾಡ್ತೇವೆ. ಸಾವಿರದ ಒಂಬೈನೂರ ನಲವ ನಲವತ್ತೇಳರಲ್ಲಿ ನಮಗೆ ಸ್ವಾತಂತ್ರ್ಯ ಬಂದಿದೆ. ಆವತ್ತು ಈ ದೇಶ ವಿಭಜನೆ ಆಗಿದೆ. ಈಗ ಸಾವಿರದ ಎರಡ್ ಸಾವಿರದ ನಲವತ್ತೇಳಕ್ಕೆ ನೂರು ವರ್ಷ ತುಂಬಿದಾಗ ನಾವು ಭಾರತವನ್ನ ಇಸ್ಲಾಂ ರಾಷ್ಟ್ರವನ್ನಾಗಿ ಮಾಡ್ತೇವೆ. ಯಾರು ಹೇಳ್ತಾ ಇರೋದು?
ಆ ಕಾರಣದಿಂದ ಇದು ಓಲೈಕೆ ರಾಜಕಾರಣಕ್ಕಾಗಿ, ವೋಟ್ ಬ್ಯಾಂಕ್ ಅನ್ನ ನೀವು ಯಥಾಸ್ಥಿತಿ ಉಳಿಸ್ಕೊಳ್ಳಿಕ್ಕಾಗಿ ನೀವು ಈ ಅಪೀಸ್ಮೆಂಟ್ ಪೊಲಿಟಿಕ್ಸ್ ಮಾಡ್ತಾ ಇರ್ತಕ್ಕಂಥದ್ದು ಇದೆಯಲ್ಲ, ಇದು ದೇಶವನ್ನ ಒಂದು ಕೆಡಿಸ್ತಕ್ಕಂಥ ಕೆಲಸ. ನಾನು ಈಗಲೂ ಹೇಳ್ತೇನೆ, ನಾನು ಮುಸಲ್ಮಾನ್ ಬಂಧುಗಳಿಂದಲೇ ಈ ದೇಶಕ್ಕೆ ಗಂಡಾಂತರ ಇದೆ ಅಂತ ಹೇಳೋದಿಲ್ಲ ನಾನು. ಆದ್ರೆ ಮುಸ್ಲಿಂ ಮನಸ್ಥಿತಿ ಇರ್ತಕ್ಕಂಥ ಆ ಮುಸ್ಲಿಂ ಜೊತೆಯಲ್ಲೇ ಇದ್ದು ಮುಸ್ಲಿಂ ಮನಸ್ಥಿತಿಯನ್ನ ಇಟ್ಕೊಂಡಿರ್ತಕ್ಕಂಥ ಹಿಂದೂಗಳಿಂದ ಈ ದೇಶಕ್ಕೆ ಗಂಡಾಂತರ ಇದೆ ಅಂತಕ್ಕಂಥ ಮಾತನ್ನ ನಾನು ಹೇಳಲಿಕ್ಕೆ ಬಯಸ್ತೇನೆ.
Okay sir.